Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಡೆಯವನು ಎಂದು ಬೆದರಿಸಿ ಅನೈತಿಕ ಸಂಬಂಧ ಆರೋಪ. ಅನೈತಿಕ ಸಂಬಂಧ ಹೊಂದಿರುವ ಮಹಿಳೆ ಜೊತೆ ಸೇರಿ ಕಿರುಕುಳ. narayan ಎಂಬಾತನ ಮೇಲೆ ಪತ್ನಿ annapurna ಗಂಭೀರ ಆರೋಪ ಮಾಡಿರೋದು. ಬೆಂಗಳೂರಿನ ಪೂರ್ವ ವಿಭಾಗದ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಾನು ಕೆಪಿಸಿಸಿಯಲ್ಲಿದ್ದೀನಿ, ನನ್ನ ಯಾರೂ ಏನು ಮಾಡೋಕ್ಕಾಗಲ್ಲ, ಯಾವ ಪೊಲೀಸರು ಸಹ ನನಗೇನೂ ಮಾಡೋಕ್ಕಾಗಲ್ಲ ಅಂತ ಆವಾಜ್ ಬೇರೆ ಹಾಕಿದ್ದಾನಂತೆ. 5ಕ್ಕೂ ಹೆಚ್ಚು ಮಹಿಳೆಯರ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾನೆ ಅನ್ನುವಂಥ ಒಂದು ಆರೋಪ. 20 ವರ್ಷಗಳ ಹಿಂದೆ ಮದುವೆ ಆಗಿದ್ದ narayan annapurna ಕಳೆದು 5-10 ವರ್ಷಗಳಿಂದ ಹೆಂಡತಿ ಮಕ್ಕಳ ಬಿಟ್ಟು ಪರಸ್ತ್ರೀಯರ ಸಹವಾಸ ಇವನಿಗೆ. ಪತಿಯ ರಾಸಲೀಲೆ ವಿಡಿಯೋ ಫೋಟೋಗಳ ಸಮೇತ ದೂರು ನೀಡಿದ ಮಹಿಳೆ. ಇಂದಿರಾನಗರದಲ್ಲಿ ವಾಸವಿದ್ದ narayan ಮತ್ತು annapurna.
ಸಹಾಯವಾಣಿಯಿಂದ ಅವರಿಗೆ ನೋಟಿಸ್ ಕಳಿಸಿದ್ರು. ಮತ್ತೆ ಇದನ್ನು ಸಹ ಏನದು ಕೌನ್ಸಿಲಿಂಗ್ಗೆ ಕರೆದ್ರು, ಬರ್ಲಿಲ್ಲ ಸರ್. ನೋಟಿಸ್ ತಗೊಳಕ್ಕೂ ಬರ್ಲಿಲ್ಲ. FIR ಆಗಿದೆ. ನಮ್ಗೆ ಮನೇಲೂ ಜಾಗ ಇಲ್ಲ, ಬೇರೆ ಲಾಕ್ ಹಾಕೊಂಡು ಹೋಗಿರೋದು. ಈಗ ನಮ್ಗೆ ಮನೆ ಸಹ ಇಲ್ಲ. ನಾವ್ ಏನ್ ಮಾಡೋದು? ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ, ನೀನ್ ಮನೆಯಿಂದ ಆಚೆ ಹೋಗು, ನೀನ್ ಬೇಡ, ನೀನ್ ಚೆನ್ನಾಗಿಲ್ಲ, ನೀನ್ ನನ್ ಲೆವೆಲ್ ಇಲ್ಲ, ನನ್ ಮಿನಿಸ್ಟರ್ ಲೆವೆಲ್ ಇಲ್ಲ ಅಂದ್ರೆ ಏನ್ ಮಿನಿಸ್ಟರ್ ಲೆವೆಲ್ ಇಲ್ಲ? ನನ್ಗೆ ಇದು ಸರಿಯಾಗಿ ಗೊತ್ತಾಗ್ಲಿಲ್ಲ. ಯಾವಾಗ್ಲೂ ನೋಡಿದ್ರು ನೀನೇನ್ ನನ್ನ ನೋಡ್ಕೊಳ್ಳೋದು, ನನ್ನ ನೋಡ್ಕೊಳ್ಳೋಳು ಇದ್ದಾಳೆ, ನನ್ಗ್ ಬೇಕಾದವ್ರು ಇದ್ದಾರೆ ಹಾಗೆ ಹೇಳೋದು. ನಾನು ಸ್ಟೇಷನ್ ಅಲ್ಲಿ ಮಾತಾಡಿದಾಗ ಸುಮ್ನೆ ನಾನು ತಮಾಷೆ ಹೇಳ್ದೆ ಅಂತ ಹೇಳೋದು. ಇದ್ರ ನಂತರ ನನ್ಗೆ ನಿನ್ನ ಹತ್ರ ಯಾವ್ದು ಎವಿಡೆನ್ಸ್ ಇಲ್ಲ, ನನ್ಗೇನು ಮಾಡಕ್ಕಾಗಲ್ಲ, ಯಾರು ಏನು ಮಾಡಕ್ಕಾಗಲ್ಲ ಅಂತ ನನ್ನ ತುಂಬಾ ಟಾರ್ಚರ್ ಕೊಡ್ತಿದ್ರು ಸರ್. ನನ್ಗೂ ಮತ್ತೆ ಮಕ್ಕಳಿಗೂ ಸಹ ಕೊಡ್ತಿದ್ರು. ಅದ್ರ ನಂತರ ನನ್ಗೆ ಇತ್ತೀಚೆಗೆ ಅವ್ರಿಗೆ ಎವಿಡೆನ್ಸ್ ಎಲ್ಲ ನನ್ಗೆ ಗೊತ್ತಾಗಿದೆ, ಫೋಟೋಸ್ ಇಂದ ಎಲ್ಲ ನನ್ಗೆ ಗೊತ್ತಾಗಿದೆ. ಇವ್ರಿಗೆ ಒಂದು ಹೆಂಗಸದ ಸಹವಾಸ ಇಲ್ಲ, 5-6 ಮಂದಿ ಇದ್ದಾರೆ ಇವರ ಸಹವಾಸ. ನನ್ಗೆ ಅದ್ರ ನೋಡಿ ನನ್ನ ಮನ್ಸೇ ಒಡೆದೋಯ್ತು. ಇನ್ನು ಯಾವತ್ತೂ ಇವ್ರ ಮುಖ ದರ್ಶನ ಸಹ ನಾನು ಮಾಡಲ್ಲ ಸರ್. ನಾನು ಸಪ್ರೇಟ್ ಇಡ್ತೀನಿ, ನಾನು ಕೋರ್ಟಿಗೆ ಹಾಕ್ತೀನಿ. ನನ್ಗೆ ಡೈವರ್ಸ್ ಬೇಕು. ಅವ್ರದ್ದು ಎಷ್ಟು ಆಸ್ತಿ ಇದೆಯೋ ಏನಿದೆಯೋ ಎಲ್ಲ ನನ್ನ ಮಕ್ಕಳಿಗೆ ಬರ್ಬೇಕು. ಎಜುಕೇಶನ್ಗೆ ಅವರೇ ಸಹಾಯ ಮಾಡ್ಬೇಕು. ನಮ್ ಸಾಹೇಬ್ರು, DK ಸಾಹೇಬ್ರು ನನ್ನ ಮಕ್ಕಳಿಗೆ ಎಜುಕೇಶನ್ಗೆ ಸಹಾಯ ಮಾಡ್ಬೇಕು.
Okay.
ನನ್ನ ಮಕ್ಕಳಿಗೆ ಈಗ ಮೆಡಿಕಲ್ ಮಾಡ್ತಿದ್ದಾರೆ ಸರ್. 2 ವರ್ಷ ಹಾಳಾಗೋಯ್ತು. ಈಗ ಅವಳು ನೀಟ್ ಬರೀಲಿಕ್ಕೆ ತುಂಬಾ ಕಷ್ಟ ಪಡ್ತಿದ್ದಾಳೆ. ಅವಳಿಗೆ ಸಹಾಯ ಮಾಡ್ಬೇಕು ಸರ್. ಇಷ್ಟೇ ನನ್ ಬೇಡದು ಇಬ್ರು ಮಕ್ಕಳಿಗೆ, ನನಗೆ. ಮತ್ತೆ ನನಗೂ ಎಲ್ಲಾದ್ರೂ ಒಂದು ಕೆಲ್ಸ ಕೊಟ್ರು ನಡೀತದೆ, ನನ್ನ ಜೀವನ ಮಾಡ್ಕೊಂಡು ಹೋಗ್ತೀನಿ. ಆದ್ರೆ ಇವರು 5 ಮಂದಿ ಹೆಂಗಸರು ಇದ್ದಾರಲ್ಲ ಸರ್, ಅವ್ರನ್ನ ತನಿಖೆ ಮಾಡಿ ಅವ್ರನ್ನ ಕರೆಸ್ಬೇಕು ಸರ್.
Okay.
ಇದನ್ನ ನೀವು ದಯವಿಟ್ಟು ನೀವು ಮಾಡ್ಬೇಕು. ಒಂದು ಹೆಣ್ಣಿಗೆ ರಕ್ಷಣೆ ಮಾಡ್ಬೇಕು ಸರ್. ಇದು ನನ್ನ ನಿಮ್ಮಲ್ಲಿ ತುಂಬಾ ಪ್ರಾರ್ಥನೆ ಮಾಡ್ತೀನಿ. ನಮ್ ಸಿದ್ದರಾಮಯ್ಯ ಸರ್ಗೂ ನಾನು ಬೇಡಿಕೆ ಕೇಳೋದಿಷ್ಟೇ.
Okay.
ಯಾಕೆ ಅಂತ ಅಂದ್ರೆ ಒಂದೇ ಒಂದು ನಂದು ವಿನಂತಿ ಏನು ಅಂದ್ರೆ, ಕಾಂಗ್ರೆಸ್ ಅಲ್ಲಿ ಇದ್ದು ಇಷ್ಟು ವರ್ಷ 35 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ ಅಂತ ನಮ್ಮ ಮನೆಯವ್ರು ನಮ್ಗೆ ಹೇಳೋದು. ಬಟ್ ಏನು ಅಂತಂದ್ರೆ ನಮ್
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದ ಮಾಹಿತಿ ಮತ್ತೆ ಈಗ ಕಂಪ್ಲೇಂಟ್ ಆಗಿದೆಯಾ?
ನಿತಿ, ಈಗಾಗಲೇ ಏನು ಇದಕ್ಕೆ ಸಂಬಂಧಪಟ್ಟಾಗೆ ಆತನ ಪತ್ನಿ ದೂರನ್ನು ನೀಡಿರುವಂತದ್ದು. ಪೂರ್ವ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾಳೆ. ಯಾಕೆ ಇಂದಿರಾನಗರದಲ್ಲಿ ವಾಸವಿದ್ದಂತ narayan ಸ್ವಾಮಿ ಮತ್ತು annapurna ಏನಿದ್ರು ಇಬ್ರು ಕೂಡ ಅಲ್ಲಿ ವಾಸವಾಗಿದ್ರು. ರಾಜಕಾರಣಿಗಳ ಜೊತೆ ಪರಿಚಯ ಇದೆ ಅಂತ ತೋರ್ಸ್ಕೊಂಡು ತನ್ನ ಪತ್ನಿಗೆ ಮೋಸನ ಮಾಡಿ ಬೇರೆ ಮಹಿಳೆಯರ ಜೊತೆ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ತಿದ್ದ ಅನ್ನೋದ್ರ ಬಗ್ಗೆ, ಮತ್ತೆ ಅದು ಅಷ್ಟೇ ಅಲ್ಲದೆ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದೇನೆ, ನನ್ಗೆ ಯಾರು ಏನು ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತೇಳಿ ಆಕೆಗೆ ಧಮಕಿಯನ್ನ ಹಾಕ್ತಾ ಇದ್ದ. ಸೊ ಕಳೆದ 4-5 ವರ್ಷಗಳಿಂದ ಇದೇ ರೀತಿಯಾಗಿ ಅಕ್ರಮ ಸಂಬಂಧಗಳನ್ನ ಇಟ್ಕೊಳ್ಳುವಂಥದ್ದು, ಬೇರೆ ಮಹಿಳೆಯರ ಜೊತೆ ಓಡಾಟವನ್ನು ಮಾಡುವಂಥದ್ದು, ಮನೆಗೆ ಸರಿಯಾಗಿ ಬರೋದಿಲ್ಲ, ಈಕೆ ಏನಾದ್ರು ಪತ್ನಿ ಕೇಳಿದ್ರೆ ಆಕೆ ಮೇಲೆ ಹಲ್ಲೆಯನ್ನು ಮಾಡುವಂತ ಕೆಲಸಗಳು ಆಗ್ತಾ ಇತ್ತು. ಹೀಗಾಗಿ ಆಕೆ ದೂರನ್ನ ಕೊಟ್ಟಿರುವಂತದ್ದು. ಕಾಂಗ್ರೆಸ್ ಲೀಡರ್ಗಳ ಜೊತೆ ಗುರ್ಸ್ಕೊಂಡು ಫೋಟೋ ತಕೊಳ್ಳುವಂಥದ್ದು ಮತ್ತು ಆ ಪಾರ್ಟಿಯಲ್ಲಿ ಈತ ಕೂಡ ಗುರ್ಸ್ಕೊಂಡಿರುವ ಹಿನ್ನೆಲೆಯಲ್ಲಿ ಸೊ ಅದನ್ನ ದುರುಪಯೋಗ ಪಡಿಸ್ಕೊಳ್ತಿದ್ದ. ನೀನ್ ಯಾರ ಹತ್ರನಾರ ಹೋಗು, ಏನಾದ್ರೂ ಮಾಡ್ಕೋ, ಪೊಲೀಸರ ಹತ್ರ ಹೋದ್ರು ಕೂಡ ನನ್ಗೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಆತ ಆಕೆಗೆ ಬೆದರಿಕೆಯನ್ನ ಹಾಕ್ತಾ ಇದ್ದ. ಈ ಬಗ್ಗೆ ಏನು ಆಕೆ ಸಾಕಷ್ಟು ಬಾರಿ ರಾಜ್ಯ ಪಂಚಾಯತಿಗಳಿರ್ಬೋದು, ತಮ್ಮ ಸ್ನೇಹಿತರ ಮುಖಾಂತರ ಇರ್ಬೋದು, ಎಲ್ಲಾ ಮಾತುಕತೆ ಮಾಡಿದ್ರು ಕೂಡ ಯಾವಾಗ ಈತ ಒಪ್ಕೊಳ್ಳೋದಿಲ್ಲ, ಇದೇ ಕೆಲಸವನ್ನ ಮುಂದುವರಿಸ್ತಾನೆ. ಇದೀಗ ದೂರನ್ನ ಕೊಟ್ಟಿರುವಂತದ್ದು. ಸದ್ಯ ಈ ಬಗ್ಗೆ ದೂರು ದಾಖಲು ಮಾಡ್ಕೊಂಡಿರುವಂತ ಪೊಲೀಸರು ತನಿಖೆಗೆ ಮುಂದಾಗಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.